ಇದನ್ನ ಕೇಳಿ. ಚಿಕ್ಕವರಿದ್ದಾಗಿಂದ ಬೆಳೆಸಿ ದೊಡ್ಡೋರು ಮಾಡಿ ಮಕ್ಕಳನ್ನ ಒಂದು ಹಂತಕ್ಕೆ ತಂದೆ ತಾಯಿ ತರ್ತಾರೆ. ಆಗ ಮಗ ದೊಡ್ಡವನಾದಾಗ ತನ್ನ ಅಪ್ಪ ಅಮ್ಮನನ್ನೇ ವೃದ್ಧಾಶ್ರಮಕ್ಕೆ ಸೇರಿಸ್ತಾನೆ. ಒಬ್ಬ ಕುರುಡ ಅವನ ಕಣ್ ಬಂದಾಗ ಮೊದಲು ಎಸೆಯೋದೇ ಜೀವನ ಇಡೀ ಅವನ ಕಣ್ಣಿಲ್ದಾಗ ಆಸರೆ ಆಗಿದ್ದ ಕೋಲನ್ನ. ಕಷ್ಟ ಬಂದಾಗ ದೇವ್ರ ಹತ್ರ ಹೋಗಿ, ದೇವ್ರೇ ನಂಗೆ ಒಳ್ಳೇದು ಮಾಡಪ್ಪ, ದೇವ್ರೇ ನನ್ ಕಾಪಾಡಪ್ಪ ಅಂತ ಅನ್ನೋರೇ ಅವ್ರ ಕಷ್ಟ ಎಲ್ಲ ತೀರಿದ ಮೇಲೆ ದೇವ್ರ ಹತ್ರ ಹೋಗೋದಿರಲಿ, ನೆನಪು ಸಹ ಮಾಡ್ಕೊಳ್ಳಲ್ಲ. ನೋಡಿ ಮನುಷ್ಯ ಎಷ್ಟು ಸಮಯ ಸಾಧಕ ಅಂತ. ಕಷ್ಟದಲ್ಲಿ ಅವನಿಗೆ ಆಸರೆ ಬೇಕು, ಎಲ್ಲ ಬೇಕು. ಅದೇ ಖುಷಿ ಇದ್ದಾಗ ಆತನಿಗೆ ಯಾರೂ ಬೇಡ, ತನ್ನದೇ ಸ್ವಾರ್ಥ ಮೆರಿತಾನೆ. ಅದಕ್ಕೆ ನಾವು ಈಗ ಇದ್ದ ಭಾಗ್ಯಕ್ಕೆ ಖುಷಿಯಾಗಿದ್ದಾಗಲೂ ಕಷ್ಟದಲ್ಲಿದ್ದಾಗಲೂ ಸದಾ ಋಣಿಯಾಗಿರಬೇಕು. ಅದುವೇ ಒಳ್ಳೆತನ.